Hello ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ಒಂದು ರೆಸಿಪಿ ಕಟ್ಲೆಟ್ ಅನ್ಬೋದು ಅಥವಾ ಟಿಕ್ಕಿ ಅನ್ಬೋದು, ಇಲ್ಲ ನಮ್ಮ ಭಾಷೆ ಒಳಗೆ ವಡೆ ಅನ್ಬೋದು, ಪಕೋಡ ಅನ್ಬೋದು. ಈ ಒಂದು ಪಕೋಡಾನ ನಾವು ಯಾವುದರಿಂದ ಮಾಡೀವಂತ ತಿಂದವ್ರಿಗೆ ಹೇಳಿದರೆ ನಮ್ಮಂಗೆನೇ ಇಲ್ಲಿ ನೋಡ್ರಿ, ಅಷ್ಟೊಂದು ರುಚಿಯಾಗಿ ಬರ್ತಾವಂದ್ರೆ ಹೇಳಕ್ಕವಲ್ಲೆ ನಾನು. ಎಲ್ಲರಿಗೂ ಇಷ್ಟ ಆಗುವಂಥದ್ದು, ಕಡಿಮೆ ಅಗದಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾಡುವಂಥದ್ದು, ತುಂಬಾ ರುಚಿಯಾಗಿ ಬರ್ತಾವೆ. ಹಾಗೇನ ಇನ್ನೇನು ಮಳೆಗಾಲನೂ ಬರ್ತೈತಿ, ಸಂಜೆ ಟೈಮಿಗೆ ಮಳೆ ಬರೋ ಟೈಮಿಗೆ ಈ ರೀತಿ ಮಾಡ್ಕೊಂಡು ತಿಂದರೆ ರುಚಿನ ರುಚಿ ನೋಡ್ರಿ. ಬರ್ರಿ ಹಾಗಿದ್ರೆ ತಡ ಮಾಡೋದ ಬೇಡ, ನಾನು ಏನನ್ನ ಬಳಸಿ ಈ ಒಂದು ಪಕೋಡನ ಮಾಡೇನಂತ ನೋಡೇ ಬಿಡೋಣಂತ, ಮತ್ತು ಹೆಂಗೆ ಮಾಡೇನಂತನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೌದು, ನೀವು ನೋಡ್ತಾ ಇರೋದು ಕರೆಕ್ಟು, ಇದು ಅನ್ನ. ಹೌದು ಸ್ನೇಹಿತರೆ, ಉಳಿದಂಥ ಅನ್ನದಿಂದ ಅಥವಾ ಅನ್ನದಿಂದ, ಬೇಯಿಸಿದ ಅನ್ನದಿಂದ ಮಾಡುವಂಥ ಒಂದು ರೆಸಿಪಿ ಇದು. ಇದಕ್ಕೇನು ಬೇಕಪ್ಪ ಅಂತಂದ್ರೆ ಮೇನಾಗಿ ಅನ್ನ ಬೇಕ್ರಿ, ಬೇಯಿಸಿದ ಅನ್ನ. ಅದ್ರ ಜೊತೆಗೆ ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿ ಉದ್ದುದ್ದಾಗೆ ಹೆಚ್ಕೊಳ್ಬೇಕು. ಹಾಗೆಯೇ ಒಂದೆರಡು ಹಸಿಮೆಣಸು ಸಣ್ಣಗೆ ಹೆಚ್ಕೊಳ್ಬೇಕು, ಅಥವಾ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹೆಚ್ಕೊಳ್ರಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಸಣ್ಣಗೆ ಹೆಚ್ಕೊಳ್ಬೇಕು. ಅದ್ರ ಜೊತೆಗೆ ಒಂದು ಇಂಚು ಶುಂಠಿನ ಅದನ್ನು ಕೂಡ ಜಿನಗಾಗೆ ಹೆಚ್ಕೊಳ್ಬೇಕು. ಎಲ್ಲನೂ ಸಣ್ಣಗೆ ಹೆಚ್ಚಿ ಇದ್ರ ಜೊತೆ ನಾವು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಉಳ್ಳಾಗಡ್ಡಿಯನ್ನು ಮಾತ್ರ ಈ ರೀತಿ ಉದ್ದುದ್ದಾಗೇನ ಹಾಕ್ಕೊಳ್ಬೇಕು. ಇದು ಒಂದು ಕಟ್ಲೆಟ್ ಅಥವಾ ಪಕೋಡಾಗ ರುಚಿ ಕೊಡ್ತೈತಿ ಉದ್ದಾಗೆ ಹೆಚ್ಚಿದ ಉಳ್ಳಾಗಡ್ಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲೇ ಸೇರಿಸ್ಕೊಳ್ಳೋಣ. ಆ ನಂತರ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಕೂಡ ಇಲ್ಲೇ ಹಾಕ್ಕೊಳ್ಳೋಣ ಸ್ನೇಹಿತರೆ, ಜಸ್ಟ್ ಕಲರಿಗೋಸ್ಕರ ಅಂತ ಹೇಳ್ಬೋದು. ಆ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಇಲ್ಲೇ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ಕೊಳ್ಳೋಣ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಸ್ಕೋಬೇಕು ನೋಡ್ರಿ. ಒಂಥರ ಕಿವುಚಿ ಅಂತಾರಲ್ಲ, ಆ ಥರನ ಕಲಸ್ಕೋಬೇಕು. ಎಲ್ಲನೂ ಚೆನ್ನಾಗಿ ನಮಗೆ ಹಾಕಿದಂಥ ಉಳ್ಳಾಗಡ್ಡಿನೂ ಎಲ್ಲ ಒಂದೊಂದೇ ಪದರ ಬಿಡಬೇಕು. ಹಾಗೆ ಅನ್ನ ಎಲ್ಲ ಮುದ್ದೆಯಾಗಿ ಎಲ್ಲನೂ ಹೊಂದ್ಕೊಳ್ಬೇಕು. ಆ ರೀತಿ ನಾವು ಒಟ್ಟನ್ನು ನೀರು ಹಾಕದೇ ಇರೋ ಹಾಗೆ, ನೀರು ಹಾಕದೇನೆ ನಾವು ಇದನ್ನು ಕಲಸ್ಕೋಬೇಕು. ಇದಿಷ್ಟು ಕಲಸ್ಕೊಂಡು ಆದ ನಂತರ ನಾನು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲ ಹಾಕ್ಕೊಂಡಿದ್ದೀನಿ ಬೈಂಡಿಂಗಿಗೋಸ್ಕರ, ಮತ್ತು ಒಂಥರ ರುಚಿನೂ ಕೊಡ್ತೈತಿ. ಮತ್ತು ಇದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾವಿಲ್ಲೇ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ನಮ್ಗೆ ಒಟ್ಟು ಬೈಂಡಿಂಗ್ ಕರೆಕ್ಟಾಗಿ ಒಂದು ಹದಕ್ಕೆ ಬರೋ ಮಟನು ಎಷ್ಟು ಕಡಲೆ ಹಿಟ್ಟು ಹಿಡಿತೈತಲ್ಲ ಅಷ್ಟನ್ನು ನಾವಿಲ್ಲೇ ಸೇರಿಸ್ಕೊಳ್ಬೇಕು. ಒಟ್ಟನ್ನು ನೀರು ಹಾಕೋಂಗಿಲ್ಲ ಇದಕ್ಕೆ. ನನಗೆ ಮೂರು ಸ್ಪೂನ್ ಕಡಲೆ ಹಿಟ್ಟು ಕರೆಕ್ಟ್ ಆಯಿತು. ಸೊ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ ನೋಡಿರಿ. ಒಂದು ಹತ್ತು ನಿಮಿಷ ಸೈಡಿಗೆ ಇಟ್ಬಿಡೋಣ, ಒಂದು ಐದು ಹತ್ತು ನಿಮಿಷ. ಅಲ್ಲಿವರೆಗೆ ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಡೋಣ. ಮತ್ತು ಇದನ್ನು ನೀವು ಶಾಲೋ ಫ್ರೈನೂ ಮಾಡ್ಕೋಬೋದು, ಡೀಪ್ ಫ್ರೈನೂ ಮಾಡ್ಕೊಳ್ಬೋದು. ನಾನಿಲ್ಲೇ ಡೀಪ್ ಫ್ರೈನ ಮಾಡ್ತಾಯಿದ್ದೀನಿ, ಹೀಗಾಗಿ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಎಣ್ಣೆ ಕಾಯೋವರೆಗೆ ಅಂದರೆ ನಾವೇನು ಮಾಡೋಣ ಅಂದರೆ ಕಟ್ಲೆಟ್ ಅಥವಾ ಪಕೋಡನ ರೆಡಿ ಮಾಡ್ಕೊಳ್ಳೋಣ. ಸೊ ಈಗ ಏನು ಮಾಡೋಣಪ್ಪ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಅನ್ನ ಅದರಿಂದ ಜಿಗಿ ಇರ್ತೈತಿ, ಕೈಗೆ ಅಂಟ್ಕೊಳ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾವೊಂದು ಲಿಂಬೆಹಣ್ಣು ಗಾತ್ರ, ದೊಡ್ಡ ಲಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟನ್ನು ತೊಗೊಂಡು ನೋಡಿರಿ ಈ ಥರ ಬಾಲ್ ಶೇಪಲ್ಲೇ ಮಾಡಿ ನಾವು ಈ ರೀತಿ ಕಟ್ಲೆಟನ್ನು ಮಾಡೋದು ನೋಡಿರಿ.
ನೋಡಿರಿ, ಈ ಥರ ವಡೆ ಅನ್ಬೋದು, ಈಗ ಕಡಲೆಬೇಳೆ ವಡೆ ಎಲ್ಲ ಮಾಡ್ತೀವಲ್ಲ ಅದೇ ಥರ ಸೇಮು. ಸೊ ಒಂಥರ ಅನ್ನದ ಕಟ್ಲೇಟು, ಅನ್ನದ ಪಕೋಡ ಅಂತಲೇ ಹೇಳ್ಬೋದು. ಇದೇ ರೀತಿ ನಾನು ನೋಡಿರಿ ಮಾಡ್ಕೊಳ್ತೀನಿ. ಸಿಂಪಲ್ ಆದ ರೆಸಿಪಿ, ಟೇಸ್ಟಿಯಾದ ರೆಸಿಪಿ. ನಾವು ಉಳಿದ ಅನ್ನದಿಂದ, ತಂಗಳ ಅನ್ನದಿಂದ ಈ ರೆಸಿಪಿ ಮಾಡೇವಂದ್ರೆ ಯಾರೂ ನಂಬಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅನ್ನ ಉಳ್ದೈತೆ ಅಂದ ತಕ್ಷಣ ಒಗ್ಗರಣೆ ಹಾಕ್ಕೊಳ್ಳೋದು, ತಿನ್ನೋದು ಇದನ್ನ ಮಾಡಿಬಿಡ್ತೀವಿ. ಬಟ್ ಒಂದ್ಸರಿ ಈ ರೆಸಿಪಿನ ಮಾಡಿರಿ ನೀವು, ಅನ್ನ ಯಾವಾಗ ಉಳಿತೈತೆ ಇಲ್ಲೋ ಅಂತ ಕಾಯ್ತಾ ಇರ್ತೀರಿ ಈ ಪಕೋಡ ಮಾಡೋಕ್ಕಂತ ನಾ ಹೇಳ್ತೀನಿ. ನೋಡಿರಿ, ಇದೇ ಥರ ನಾನು ಒಂದಿಷ್ಟು ಮಾಡಿಕೊಂಡೆ ಮಾಡಿಕೊಂಡು ಎಣ್ಣೆ ಕೂಡ ಕಾದೈತಿ. ಸೊ ಈಗೇನೈತಿ, ಇವನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನಾ ಹೇಳ್ದಾಗೆ ನೀವು ಶಾಲೋ ಫ್ರೈ ಬೇಕಾದರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಿಮಗೆ ಉದ್ದಗ ಹೆಚ್ಚಿರಿ ಉಳ್ಳಾಗಡ್ಡಿ, ಇದ್ರ ಬದಲಿಗೆ ಸಣ್ಣಗೆ ಉಳ್ಳಾಗಡ್ಡಿನ ಹೆಚ್ಚಿ ನೀವು ಈ ಥರ ಮಾಡಿ ತಾಲಿಪಟ್ಟು ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅದನ್ನು ಒಂದಿನ ಸಪ್ರೇಟಾಗಿ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಈ ರೀತಿಯಾಗಿ ನಾವು ಇವನ್ನ ಹಾಕ್ಕೊಳ್ಬೇಕಾಗ್ತೈತಿ. ಕಡಾಯಿ ಒಳಗೆ ಎಷ್ಟು ಹಿಡಿತಾವೋ ಅಷ್ಟನ್ನು ಹಾಕ್ಕೊಂಡು ಒಂದ್ಸಲ ಎಣ್ಣೆ ಚೆನ್ನಾಗಿ ಕಾದಾದ ನಂತರ ಉರಿನ ಮಧ್ಯಮ ಇಟ್ಕೊಂಡು ಚೆನ್ನಾಗಿ ಇವನ್ನ ನಾವು ಒಂಥರ ಕ್ರಿಸ್ಪಿ ಆಗಬೇಕು, ಮೇಲೆಲ್ಲ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬರೋವರೆಗೇನು ನಾವು ಇದನ್ನು ಸ್ವಲ್ಪ ಹೊರಳಾಡಿಸಿ ಫ್ರೈ ಮಾಡ್ಕೊಳ್ಬೇಕು. ಸೊ ಮೇಲೆಲ್ಲ ಇದೊಂಥರ ಕರುಮ್ ಕುರುಮ್, ಒಳಗಡೆ ಸಾಫ್ಟಾಗಿ ಜೀರಿಗೆ, ಹಸಿಮೆಣಸಿನ ಫ್ಲೇವರು ಒಳ್ಳೆ ಟೇಸ್ಟ್ ಕೊಡ್ತೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಈ ರೆಸಿಪಿನ ತಪ್ಪದ ಟ್ರೈ ಮಾಡಿ ಹೆಂಗೆ ಬಂತಂತ ನನ್ನ ಜೊತೆ ನೀವು ಶೇರ್ ಮಾಡಿಕೊಳ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಕೂಡ Padma's Recipes ಚಾನಲನ್ನು ಅಥವಾ ಈ ಒಂದು ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ಸಿಂಪಲ್ ಆದ ರುಚಿಯಾದ ಅಡುಗೆಗಳ ರೆಸಿಪಿಗಳು ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಈ ಒಂದು ಚಾನಲ್ನ ಶೇರ್ ಮಾಡಿಕೊಡ್ರಿ, ಅವ್ರಿಗೂ ಕೂಡ ಉಪಯೋಗ ಆಗ್ಬೋದು ಹೊಸ ಹೊಸ ಅಡುಗೆಗಳನ್ನ ಅಡುಗೆಗಳನ್ನು ಕಲೀಲಿಕ್ಕೆ. ಅದಕ್ಕೋಸ್ಕರ ಶೇರ್ ಮಾಡಿರಿ ತಪ್ಪದನ. ಮತ್ತು ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ ಯಾವ ರೀತಿ ಗೋಲ್ಡನ್ ಕಲರಲ್ಲಿ ಬಂದಾವಂಥೇಳಿ, ಸಖತ್ತಾಗಿ ಕ್ರಿಸ್ಪಿ ಆಗಿರ್ತಾವೆ ಕೂಡ. ಆ ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಈ ಒಂದು ಪಕೋಡ ಅಥವಾ ಟಿಕ್ಕಿಗೆ ಕಾಂಬಿನೇಷನ್ ಆಗಿ ಏನು ಬೇಡ, ನೀವು ಹೀಗೆ ಬಿಸಿ ಬಿಸಿನೂ ತಿನ್ಬೋದು. ಕೆಚಪ್ ಜೊತೆ ತಿಂದ್ರಂತೂ ಸೂಪರಾದ ಕಾಂಬಿನೇಷನ್. ಆದರೆ ನಾವು ಉತ್ತರ ಕರ್ನಾಟಕ ಮಂದಿ ಏನು ಮಾಡ್ತೀವಪ್ಪ ಅಂದ್ರೆ ಕೊಬ್ಬರಿ ಚಟ್ನಿ ಇಲ್ಲಾಂದ್ರೆ ಒಂದು ಕಪ್ ಮಸ್ತ್ ಚಹಾ ಜೊತೆ ಇದನ್ನು ಎಂಜಾಯ್ ಮಾಡ್ತೀವಿ. ಅಷ್ಟೇ ಟೇಸ್ಟಿಯಾಗಿರ್ತೈತಿ ಕಾಂಬಿನೇಷನ್. ಸೊ ಹೆಂಗೆ ಬಂದಾವ ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ. ಚಟ್ನಿ ಜೊತೆಗೆ ಬೇಕಿದ್ರೆ ಕೆಚಪ್ನು ನಾವು ಹಚ್ಕೊಂಡು ತಿನ್ಬೋದು ಅಂತಲೂ ಹೇಳಿದೆ. ಸೂಪರಾಗಿರ್ತೈತಿ ಮತ್ತು ಮಕ್ಕಳಿಗೂ ತುಂಬ ಇಷ್ಟ ಆಗ್ತೈತಿ, ಆಡಾಡ್ತನ ತಿಂದು ಮುಗಿಸ್ಬಿಡ್ತಾರಂತ ಹೇಳ್ಬೋದು. ಮತ್ತು ಗೆಸ್ಟ್ ಬಂದಾಗ ಇಲ್ಲ ಯಾವಾಗಾದರೂ ರೈಸ್ ಸಾಕಷ್ಟು ಉಳ್ದಿರ್ತೈತಿ, ಆ ಟೈಮ್ನಾಗ ಚಿತ್ರಾನ್ನನ ಏನು ಮಾಡೋದು ಬೇಜಾರಾಗ್ತೈತಿ ತಿಂದಂದ ಟೈಮ್ನಾಗ ಈ ರೀತಿಯಾಗಿ ನೀವು ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನಾನು ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.